ರಾಮಪ್ಪನಿಗೆ ಇಬ್ಬರು ಹೆಣ್ಣು ಮಕ್ಕಳು. ರಾಮಪ್ಪ ತುಂಬ ಕಷ್ಟಪಟ್ಟು ಮಕ್ಕಳ ಮದುವೆಗೆಂದು ದುಡಿದು ಚಿನ್ನ ದುಡ್ಡು ಎಲ್ಲವನ್ನು ಕೂಡಿ ಇಟ್ಟಿದ್ದನು. ಅವಳ ಚಿಕ್ಕ ಮಗಳು ಒಬ್ಬ ಹುಡುಗನನ್ನು ಪ್ರೀತಿಸಿ ಮನೆಯಲ್ಲಿದ್ದ ಎಲ್ಲ ಚಿನ್ನ ಹಣ ಎಲ್ಲವನ್ನು ತೆಗೆದುಕೊಂಡು ಪ್ರೀತಿಸಿದ ಹುಡುಗನ ಜೊತೆ ಓಡಿ ಹೋದಳು. ರಾಮಪ್ಪನಿಗೆ ಇದು ಸಹಿಸಲಾಗಲಿಲ್ಲ. ರಾಮಪ್ಪನಿಗೆ ಊರಲ್ಲಿ ಅವನ ಮಾನ ಮರ್ಯಾದೆ ಎಲ್ಲ ಹೋಯಿತು. ರಾಮಪ್ಪ, ಅವನ ದೊಡ್ಡ ಮಗಳು ಮತ್ತು ಅವನ ಹೆಂಡತಿ ಮನೆಯಲ್ಲಿಯೇ ಇದ್ದರು. ರಾಮಪ್ಪ ತನ್ನ ಚಿಕ್ಕ ಮಗಳಿಗೆ ಬೈಯುತ್ತಾ ಇದ್ದನು. ಅಯ್ಯೋ, ಮುದ್ದಾಗಿ ಸಾಕಿದ ಮಗಳು ನನಗೆ ಮೋಸ ಮಾಡಿ ಓಡಿ ಹೋದಳು. ಅವಳನ್ನು ಯಾರು ಕೂಡ ಮಾತಾಡಿಸಬಾರದು. ಅಪ್ಪ, ನೀವೇ ಹಾಗಂದರೆ ಹೇಗಪ್ಪ? ಅಲ್ಲ ಮಗಳೇ, ನಿನ್ನ ಮದುವೆಗೆ ಅಂತ ಕೂಡಿ ಇಟ್ಟಿದ್ದ ಹಣ ಆಭರಣವೆಲ್ಲವನ್ನು ತೆಗೆದುಕೊಂಡು ಓಡಿ ಹೋಗಿದ್ದಾಳೆ. ಅಯ್ಯೋ ಅಪ್ಪ, ಒಂದು ವರ್ಷ ಕಷ್ಟಪಟ್ಟು ದುಡಿದರೆ ಒಡವೆನ ಮಾಡಿಸಿಕೊಳ್ಬೋದಪ್ಪ. ಅದಕ್ಕೆ ಅಂತ ಯಾಕೆ ನೊಂದುಕೊಳ್ಳುತ್ತೀರಾ? ಪಾಪ ಅವಳಿಗೆ ಯಾಕೆ ಬೈಯುತ್ತೀರಾ? ಪಾಪ ಅಪ್ಪ, ಅವಳು ಮನೆಗೆ ಕರ್ಕೊಂಡು ಬರೋಣವಾ? ಅವಳನ್ನು ಕರೆದುಕೊಂಡು ಬರುವ ಯೋಚನೆಯನ್ನು ಬಿಟ್ಟು ಬಿಡು. ನಿಮ್ಮ ಅಪ್ಪನ ಮರ್ಯಾದೆ ತೆಗೆದಿರೋಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಎಂದು ಹೇಳುತ್ತಾಳೆ. ರಾಮಪ್ಪನ ದೊಡ್ಡ ಮಗಳು ಟಿವಿ ನೋಡುತ್ತಿರುವಾಗ ಅವಳಿಗೆ ಫೋನ್ ಬರುತ್ತದೆ. ಹಲೋ, ಯಾರು? ಹಲೋ ಅಕ್ಕ, ನಾನು ಪಿಯಾ. ಹೇಗಿದ್ದೀಯಾ ಪಿಯಾ? ಎಲ್ಲಿದ್ದೀಯಾ? ನಾನು ಪ್ರೀತಿಸಿ ಮದುವೆ ಆಗಿದ್ದೇನಲ್ಲ, ಮೊದಲ ದಿನವೇ ಅವನು ನನ್ನ ಚಿನ್ನ ದುಡ್ಡು ಎಲ್ಲವನ್ನು ಕಿತ್ತುಕೊಂಡು ಹೋದನು ಅಕ್ಕ. ಪಿಯಾ, ನೀನು ಅಳಬೇಡ, ನೀನು ಎಲ್ಲಿದ್ದೀಯಾ ಎಂದು ಹೇಳು, ನಾನು ಬಂದು ಕರೆದುಕೊಂಡು ಬರುತ್ತೇನೆ ಎಂದು ಹೇಳುತ್ತಾಳೆ. ಪಿಯಾ ಇರುವ ಜಾಗಕ್ಕೆ ಅವಳ ಅಕ್ಕ ಹೋಗಿ ಮನೆಗೆ ಕರೆದುಕೊಂಡು ಬರುತ್ತಾಳೆ. ನಂತರ ತನ್ನ ಅಪ್ಪ ಅಮ್ಮನಿಗೆ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ಒಂದು ದಿನ ಪಿಯಾ ಅಕ್ಕ ತನ್ನ ಮದುವೆ ಆಗೋದ್ರೊಳಗೆ ಪಿಯಾ ಮದುವೆ ಮಾಡಬೇಕು ಎಂದು ಯೋಚಿಸುತ್ತಿರುತ್ತಾಳೆ. ಇಲ್ಲ ಅಂದರೆ ಅವಳನ್ನು ಯಾರೂ ಮದುವೆ ಆಗಲ್ಲ ಎಂದು ಯೋಚಿಸಿ ತನ್ನ ಸ್ನೇಹಿತನಾದ ರಮೇಶ್ಗೆ ಹೇಳುತ್ತಾಳೆ. ರಮೇಶ್ಗೆ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ರಮೇಶ್ ಕೂಡ ಅವಳನ್ನು ಮದುವೆಯಾಗಲು ಒಪ್ಪಿಕೊಳ್ಳುತ್ತಾನೆ. ನಂತರ ಪಿಯಾ ಅಕ್ಕ ಪಿಯಾಗೂ ಮತ್ತು ಸ್ನೇಹಿತನಾದ ರಮೇಶ್ಗೂ ಮದುವೆ ಮಾಡಿಸುತ್ತಾಳೆ.